ಉತ್ತರ ಕನ್ನಡ ಜಿಲ್ಲಾ ಟ್ಯಾಕ್ಸಿ ಹಾಗೂ ಆಟೋ ಯೂನಿಯನ್ನವರು ಭಟ್ಕಳ ತಾಲೂಕಿನ ಮುರುಡೇಶ್ವರದಲ್ಲಿರುವ ಕಚೇರಿಯಲ್ಲಿ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಟ್ಯಾಕ್ಸಿಗಳಿಗೆ ಅಳವಡಿಸಲಾದ ಪ್ಯಾನಿಕ್ ಬಟನ್ ಮತ್ತು ಜಿಪಿಎಸ್ ಹಾಗೂ ನವೀಕರಿಸಿದ ಟ್ಯಾಕ್ಸ್ ಹಾಗೂ ಆಲ್ ಇಂಡಿಯಾ ಪರ್ಮಿಟ್ಗಳಿಗೆ ಏರಿಸಲಾದ ದರವನ್ನು ಕಡಿಮೆಗೊಳಿಸಬೇಕೆಂದು ಮನವಿಯನ್ನ ಸಲ್ಲಿಸಿದರು.
ಬೆಂಗಳೂರಲ್ಲಿ ಈಗ 10,000, ಗೋಕರ್ಣ ಮತ್ತೆ ಮುರುಡೇಶ್ವರ ನಮ್ಮ ಬಾರ್ಡರ್ ಬೀಚಲ್ಲಿ 10,000 ಟ್ಯಾಕ್ಸ್ ಕೊಡದೇ ಇರೋದು. ಅದ್ರ ಜೊತೆಗೆ ಅವ್ರು ಎಲ್ಲಿ ರಿಜಿಸ್ಟ್ರೇಷನ್ ಆಗಿದೆ? ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಅಲ್ಲಿ ಆಲ್ರೆಡಿ ಬಂದ್ ಮಾಡಿದ್ದಾರೆ ಅದು ಬಾಡಿಗೆ ಕೊಡೋ ಆಟೋ, ಬಾಡಿಗೆ ಕೊಡೋ ಬೈಕ್ ಅನ್ನ. ಈಗ ಅವರು without permission, without taking any permission ನಮ್ಮ ಎನಿ ಡಿಪಾರ್ಟ್ಮೆಂಟ್ ಆಗಿ ಈಗ ಇಲ್ಲಿ ತಂದು ಹೊಡಿತಿದ್ದಾರೆ. ಈಗ ನಾವು ಪ್ರತಿ ತಿಂಗಳ ಟ್ಯಾಕ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಕಟ್ಟಬೇಕು, ಇಷ್ಟೆಲ್ಲ ಜನ ಇದ್ದಾರೆ. ಅವರು ಸರಿ ಬಾಡಿಗೆ ಸಿಗ್ತಾರೆ, ಯಾಕಂದ್ರೆ ಚೀಪ್ ಸಿಗ್ತದೆ ಅವ್ರಿಗೆ ಅದು. ಇಲ್ಲ, ಆ ಕಂತು ಕಟ್ಟಿದ್ರೆ ಸೀಸ್ ಮಾಡ್ಕೊಳ್ತಾರೆ ಗಾಡಿ.
ಅವ್ರು ಕಂತು ಕಟ್ಟಲೇಬೇಕು ನಾವು.
ಯೂನಿಯನ್ನವರು ನೀಡಿದ ಮನವಿ ಸ್ವೀಕರಿಸಿದ ಸಚಿವರು, ನಿಮ್ಮ ಮನವಿಯಲ್ಲಿ ಸಲ್ಲಿಸಿದ ಎಲ್ಲಾ ಸಮಸ್ಯೆಗಳನ್ನು ಪೂರ್ತಿಯಾಗಿ ಸರಿಪಡಿಸಿಕೊಡುತ್ತೇನೆ. ಕೇವಲ ಫೋನ್ನಲ್ಲಿ ಮಾತನಾಡಿದರೆ ಎಲ್ಲಾ ಕೆಲಸಗಳು ಆಗೋದಿಲ್ಲ. ನೀವು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಸಮ್ಮುಖದಲ್ಲಿ ನಾನು ಜೊತೆಗಿದ್ದು ಈ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಳ್ಳೋಣ. ಕುಮಟದಲ್ಲಾದರೆ ಕುಮಟ, ಭಟ್ಕಳದಲ್ಲಾದರೆ ಭಟ್ಕಳದಲ್ಲಿ, ಇಲ್ಲ ಕಾರವಾರದಲ್ಲಿ ಸಭೆ ನಡೆಸಿ ಸಮಸ್ಯೆಗಳನ್ನು ಪರಿಹರಿಸಿಕೊಡುವುದಾಗಿ ತಿಳಿಸಿದರು.
ಸರ್, ಹೊಸ ಗಾಡಿಗೆ ಅವರು ಪ್ಯಾನಿಕ್ ಬಟನ್ ಇದು ಮಾಡಿ ಶೋರೂಮಿಂದ ಕೊಡಲಿ ಸರ್. ಹಳೆ ಗಾಡಿಗೆ ಅವರು ಪಾಸಿಂಗ್ ಕೊಡ್ಬೇಕಲ್ಲ ಸರ್. ಹಳೆ ಗಾಡಿ ರಿನ್ಯೂವಲ್ ಮಾಡ್ಕೊಡ್ಬೇಕಲ್ಲ.
ಅದು ಪರ್ಮಿಟ್ ಚಾರ್ಜ್ 20,000 ಮಾಡಿ.
ಹೊಸ ಗಾಡಿ ಶೋರೂಮಿಂದೇ ಬರಲಿ ಸರ್ ಪ್ಯಾನಿಕ್ ಬಟನ್ ಅಲ್ಲಿ.
ಇಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ನಾವು ಹಿಂದೂ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಎಲ್ಲ ಒಗ್ಗಟ್ಟಾಗಿದೆ. ನಾವು ದಿನ ಬೆಳಗಾಗಿ ದುಡಿಯುವಂತ ಸರ್.
ಹಂಗಲ್ಲಪ್ಪ, ಈಗ
ಅದು ದುಡಿದ್ರೆ ಮಾತ್ರ ನಮ್ಮ ಮನೆಗೆ ಏನಾದ್ರು ನಾವು ಸಾಮಾನು ತಗೊಂಡು ಹೋಗ್ಬೋದು, ನಾವು ಇದು ಮಾಡ್ಬೋದು, ಟ್ಯಾಕ್ಸ್ ಕಟ್ಬೋದು. ಈಗ ನಮ್ಗೆ ಅದರಿಂದನೇ ತೊಂದರೆ ಆಗ್ತದೆ ಸರ್.
ನನಗೆ 10 ದಿನದೊಳಗೆ ಇದು ಸಮಸ್ಯೆ ಏನೇನು ಸರಿ ಮಾಡ್ಲಿಕ್ಕೆ ಆಗ್ತದೆ ಅದು ಪೂರ್ತಿ ಸರಿ ಮಾಡಿ ಕೊಡೋ ಕೆಲಸ ಮಾಡ್ತೇನೆ. ಬರೀ ಫೋನಲ್ಲಿ ಮಾತಾಡಿ ಮಾಡಿದ್ರೆ ಆಗುದಿಲ್ಲ.
ಅಡ್ಡಿಲ್ಲ ಸರ್,
ಅವ್ರಿಗೆ ಕರೆಸಿ ಇವ್ರಿಗೂ ಕೂರಿಸ್ಕೊಂಡು ನಾವು ನೀವು ಒಂದು ನಾಲ್ಕೈದು ಜನ ಕೂತ್ಕೊಂಡು ಒಂದು ಬಗೆಹರಿಸ್ಬೇಕು. ಇಲ್ಲಾಂದ್ರೆ ಆಗುದಿಲ್ಲ. ಅಥವಾ ನಾವು ಕಾರವಾರ ಹೋಗುದಿದ್ರೆ ಕಾರವಾರ ಹೋಗುವ, ಅವ್ರನ್ನ ಇಲ್ಲಿ ಕರೆಸೋದು. ಅಂದ್ರೆ ನಾ ಏನಾದ್ರು ಹೋಗುದಿದ್ರೆ ಅಂದ್ರೆ ಅಲ್ಲಿ ಫಿಕ್ಸ್ ಮಾಡ್ತೇನೆ.
ಅಡ್ಡಿಲ್ಲ, ಅಡ್ಡಿಲ್ಲ.
ಇಲ್ಲ ಕುಮಟ ಆದ್ರೆ ಕುಮಟ, ಇಲ್ಲಿ ಆದ್ರೆ ಇಲ್ಲಿ, ಎಲ್ಲದೂ ಒಂದ್ ಕಡೆ ಮಾಡಿ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡಿ.
ಸರ್, ಇನ್ನೊಂದು ಈಗ ನಮ್ಮ
ಇದಕ್ಕಿಂತ ಸರ್ ನಿನ್ನೆ ಮಂಗಳೂರಲ್ಲಿ ಫೈನ್ ಕೂಡ ಹಾಕಿದ್ದಾರೆ, ಪಾಸಿಂಗ್ ಆಗಲಿಲ್ಲ, 4,000 ರೂಪಾಯಿ ಫೈನ್ ಆಗಿದೆ ಒಂದು ಗಾಡಿ.
ದಯವಿಟ್ಟು ಅದೊಂದು ಎಮರ್ಜೆನ್ಸಿ ಪಾಸಿಂಗ್ ಮಾಡಿಕೊಡುವಂತ ಒಂದು ವ್ಯವಸ್ಥೆ ಮಾಡಿ.
ಈಗ ಆಗದಿದ್ದದ್ದು ಪಾಸಿಂಗ್ ಇದು ಫೈನ್ ಹಾಕ್ತಾರೆ ಅವರು, ಲಾಯರು ಕರೆಕ್ಟ್ ಮಾತಾಡೋದು. ಈಗ ಅದು ಪಾಸಿಂಗ್ ಮಾಡ್ಲಿಕ್ಕೆ ಏನ್ ಮಾಡೋದು ಅಂದ್ರೆ ಒಂದ್ಸಲ ಪಾಸಿಂಗ್ ಮಾಡಿಸುವ
ಅಡ್ಡಿಲ್ಲ ಸರ್, ಅದು ಮಾಡ್ಕೊಡಿ ಸರ್, ಅದು ಮಾಡ್ಕೊಡಿ.
ಅವ್ರು ಕೂಡ ಬಾಡಿಗೆ ಮಾಡ್ಬೇಕಲ್ಲ ಸರ್.
ನಾವು ವಾದ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅದಕ್ಕಾಗಿ ನಂಗೆ 10 ದಿನ, ನಾನು ಒಂದು ವಾರ ಇದೆ, 10 ದಿನದಲ್ಲಿ ಮುಗಿಸ್ತೇನೆ.
ಅಡ್ಡಿಲ್ಲ.
ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಟ್ಯಾಕ್ಸಿ ಹಾಗೂ ಆಟೋ ಯೂನಿಯನ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. Nudisiri news desk, Honnavar.